ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಮೆಡಿಟೇಶನ್ ಮಾಡಿ ಹ್ಯಾಪಿಯಾಗಿರಿ. ಶ್ರೀಮತಿ ವನಜಾ ಪಿ, ನ್ಯೂಜೆರ್ಸಿ, ಅಮೇರಿಕ. ನಮ್ಮ ಆರೋಗ್ಯ ನಮ್ಮ ಬಳಿಯೇ ಇದೆ, ನಮ್ಮ ಧ್ಯಾನದಲ್ಲಿದೆ. ಅದನ್ನು ಹುಡುಕಲು ದೇವರು ಆಸ್ಪತ್ರೆಗಳಲ್ಲಿ ಹುಡುಕುತ್ತಾ ಹಣ, ಸಮಯ ವ್ಯರ್ಥ ಮಾಡುವ ಬದಲು ಧ್ಯಾನ ಮಾಡಿ ಆರೋಗ್ಯ ಸಂಪತ್ತು ಗಳಿಸಬಹುದೆಂದು ಅಮೇರಿಕಾದ ನ್ಯೂಜೆರ್ಸಿಯಲ್ಲಿರುವ ದಾವಣಗೆರೆಯವರೇ ಆದ ಶ್ರೀಮತಿ ಪಿ. ವನಜಾರವರು ಉಪನ್ಯಾಸ ನೀಡಿದರು. ದಾವಣಗೆರೆಯ ಧ್ಯಾನ ಯೋಗ ಕೇಂದ್ರ, ದೇವನಗರಿ ಮೈತ್ರೇಯ ಪಿರಮಿಡ್ ಧ್ಯಾನ ಮತ್ತು ಪಿಎಸ್ಎಸ್ಎಂ ಇವರ ಸಹಯೋಗದೊಂದಿಗೆ ಧ್ಯಾನ ಮತ್ತು ಸತ್ಸಂಗ ಕಾರ್ಯಕ್ರಮವು ನಗರದ ಹೇಮಾವತಿ ಹಾಸ್ಟೆಲ್ ಬಳಿಯ ಸಿದ್ದವೀರಪ್ಪ ಬಡಾವಣೆಯ ಆರನೇ ಕ್ರಾಸಿನಲ್ಲಿರುವ ವರ್ಣ ಸ್ಟುಡಿಯೋ ಮೇಲಿನ ಮಹಡಿಯಲ್ಲಿ ನಡೆದ ಶಿಬಿರದಲ್ಲಿ ಮುಖ್ಯ ಪಿರಮಿಡ್ ಮಾಸ್ಟರ್ ಆಗಿ ಅವರು ಉಪನ್ಯಾಸ ನೀಡಿದರು. ಹಿರಿಯ ಪಿರಮಿಡ್ ಮಾಸ್ಟರ್ ಮಾರುತಿರಾಮ್ ರವರು ಮಾತನಾಡಿ, ನಮ್ಮ ಶ್ವಾಸದ ಜೊತೆ ನಾವು ಬದುಕಲು ಸರಳವಾದ ಧ್ಯಾನ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪೇಪರ್ ಸ್ಟಾಲ್ ವಿಶ್ವನಾಥ್, ಮನೆಯ ಮಾಲೀಕರಾದ ಸುನಂದಮ್ಮ, ಸುನೀಲ್, ಪಂಚಾಕ್ಷರಿ ಮೊದಲಾದವರು ಇದ್ದರು. ಆರಂಭದಲ್ಲಿ ಪೂರ್ಣಿಮಾರಿಂದ ಪ್ರಾರ್ಥನೆ, ಮಾರುತಿರಾಮ್ ಸ್ವಾಗತಿಸಿ, ಸುನೀಲ್ ಕುಮಾರ್ ವಂದಿಸಿದರು. ಬಡಾವಣೆಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮ ಇಂದಿನಿಂದ ಹನ್ನೊಂದನೆಯ ತಾರೀಕಿನವರೆಗೆ ಪ್ರತಿದಿನ ಸಾಯಂಕಾಲ ಐದು ಗಂಟೆಗೆ ನಡೆಯಲಿದ್ದು, ಈ ಧ್ಯಾನ ಶಿಬಿರದ ಸದುಪಯೋಗ ಪಡೆಯಲು ತಿಳಿಸಿದ್ದಾರೆ. ಇವರ ಇನ್ನೂ ಹಲವಾರು ಆತ್ಮಚರಿತೆ ಮತ್ತು ಉಪನ್ಯಾಸವನ್ನ ಮುಂದಿನ ಎರಡು ಮತ್ತು ಮೂರನೆಯ ಭಾಗದಲ್ಲಿ ನಾನು ತಿಳಿಸಲಿದ್ದೇನೆ. ಈಗ ಸಂಕ್ಷಿಪ್ತವಾಗಿ ಇಂದಿನ ಕಾರ್ಯಕ್ರಮದ ಬಗ್ಗೆ ನೋಡೋಣ.
ವಿಘ್ನೇಶ ತವ ಚರಣಂ ವಿಘ್ನ ವಿನಾಶಕ ತವ ಚರಣಂ ವಿಘ್ನೇಶ ತವ ಚರಣಂ ವಿಘ್ನ ವಿನಾಶಕ ತವ ಚರಣಂ. ತಾಳ ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ. ತಾಳ ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ. ವಿಘ್ನೇಶ ತವ ಚರಣಂ, ವಿಘ್ನ ವಿನಾಶಕ ತವ ಚರಣಂ. ಲಂಬೋದರನೇ ಅಂಬಾಸುತನೆ ಕವಿಜನ.
ಪ್ರಿಯನೇ ತವ ಚರಣಂ.
ನಮಸ್ಕಾರ ಮಾಸ್ಟರ್ಸ್, ಎಲ್ಲ ಆತ್ಮ ಬಂಧುಗಳಿಗೂ ಶುಭ ಸಂಜೆಯ ವಂದನೆಗಳು. ನನ್ನ ಹೆಸರು ಮಾರುತಿರಾಮ್ ಅಂತ, ದಾವಣಗೆರೆ ನಿವಾಸಿ. ಕಳೆದ ಹನ್ನೊಂದು ವರ್ಷದಿಂದ ನಾನು ಈ ಒಂದು ಧ್ಯಾನದಲ್ಲಿ ನಿರತನಾಗಿದ್ದೇನೆ. ಧ್ಯಾನ ಮಾಡ್ತಾ ಇದ್ದಾಗಿಂದ ನಮಗೆ ಯಾವುದೇ ಒಂದು ರೋಗ ಇಲ್ಲ. No doctor, no medicine, no hospital ಅನ್ನೋ ನಮ್ಮ ಪತ್ರಿಜಿಯವರ ಗುರುಗಳ ಕಾನ್ಸೆಪ್ಟ್ನಲ್ಲಿ ನಾವೆಲ್ಲರೂ ಇದ್ದೀವಿ. ಯಾಕಂದರೆ ಈ ಒಂದು ಕಾನ್ಸೆಪ್ಟು ಭಾಳಷ್ಟು ಎಫೆಕ್ಟಿವ್ ಆಗಿದೆ. ಈ ಧ್ಯಾನ ಅನ್ನೋದು ಭಾಳ ಸುಲಭವಾದ ಮಾರ್ಗ, ಎಲ್ಲರಿಗೂ ಗೊತ್ತಿದೆ. ಎಲ್ಲರೂ ನಾವು ಉಸಿರಾಡ್ತೀವಿ ಅಂತ. ಉಸಿರಿದ್ರೆ ಶಿವ, ಉಸಿರಿಲ್ಲ ಶವ. ಶಿವ ಶಿವನ ಹತ್ರ ಹೋಗ್ಬೇಕು ಅಂದ್ರೆ ನಮ್ಮ ಉಸಿರನ್ನು ಇಟ್ಕೊಂಡು ಹೋಗ್ಬೇಕು. ಸಹಜವಾಗಿ ನಾವು ಪ್ರತಿಯೊಬ್ಬರು ಹುಟ್ಟಿದಾಗಿಂದ ಸಾಯೋವರೆಗೂ ಉಸಿರಿನ ಮೇಲೆ ಇರ್ತೀವಿ. ಆದ್ರೆ ಉಸಿರಿನ ಮೇಲೆ ಇದೀವಿ, ಉಸಿರಿದೆ ಅನ್ನೋ ಗಮನ, ನಾವು ಉಸಿರ ಮೇಲೆ ಗಮನ ಕೊಡಬೇಕು ಅನ್ನೋದು ಆ ಒಂದು ಜ್ಞಾನ ನಮ್ಮಲ್ಲಿ ಇಲ್ಲ. ಆ ಜ್ಞಾನ ನಮ್ಗೆ ನಮ್ಮ ಗುರುಗಳಾದಂಥ ಪತ್ರೀಜಿ ಗುರುಗಳು ಬಹಳ ಸುಲಭವಾದ ಮಾರ್ಗದಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದನ್ನು ಬಾ ಒಂದು ಪಾಳಿ ಭಾಷೆಯಲ್ಲಿ, ಬುದ್ಧ ಅವ್ರ ಭಾಷೆಯಲ್ಲಿ ಆನಾಪಾನ ಸತಿ ಅಂತ ಹೇಳ್ತಾರೆ. ಆನ ಅಂದ್ರೆ ಉಸಿರು ತಗೊಳೋದು, ಅಪಾನ ಅಂದ್ರೆ ಉಸಿರು ಬಿಡೋದು, ಸತಿ ಅಂದ್ರೆ ಉಸಿರನ್ನು ಗಮನಿಸುವುದು. ಯಾವುದೇ ಮಂತ್ರ, ಜಪ, ದೇವ್ರ ನಾಮ ಏನು ಇಲ್ಲದೆ ನಮ್ಮ ಶ್ವಾಸವನ್ನು ನಾವು ಗಮನಿಸುವುದೇ ಧ್ಯಾನ. ಬೇರೆ ಮಂತ್ರ, ಒಂದು ಜಪ ಅಥವಾ ದೇವ್ರ ನಾಮ, ಯಾವ ದೇವ್ರ ಫೋಟೋ ಊಹೆ ಯಾವುದೂ ಇಲ್ಲ. ನಮ್ಮ ಶ್ವಾಸ ಸಹಜವಾಗಿ ಉಸಿರಾಟ ನಡೆಯುತ್ತೆ ನಮ್ಮಲ್ಲಿ. ಆ ಉಸಿರನ್ನು ಗಮನಿಸುವುದೇ ಧ್ಯಾನ. ಹೌದು, ಈಗ ಎಲ್ಲರಿಗೂ ಧ್ಯಾನ ಎಷ್ಟೊತ್ತು ಮಾಡಬೇಕು ಅಂತ ಒಂದು ಪ್ರಶ್ನೆ ಬರುತ್ತಲ್ಲ. ಧ್ಯಾನ ಕನಿಷ್ಠ ನಮ್ಗೆ ಎಷ್ಟು ವರ್ಷನೋ ಅಷ್ಟೇ ನಿಮಿಷ ನಾವು ಧ್ಯಾನವನ್ನು ಮಾಡಬೇಕು. ಧ್ಯಾನ ಮಾಡೋದ್ರಿಂದ ಏನೇನು ಲಾಭಗಳು? ಬಹಳಷ್ಟು ಲಾಭಗಳಿದೆ. ಲಾಭ ನಾವು ಒಂದೊಂದೇ ಹೇಳ್ತಾ ಹೋದ್ರೆ ನೋಡಿ, ಒಂದು ಮೊದಲನೇದಾಗಿ ಇವತ್ತಿನ ದಿನ ಎಲ್ಲಿ ನೋಡಿದ್ರು ಅನಾರೋಗ್ಯ ಅನ್ನೋದು ತಾಂಡವ ಆಡ್ತಾ ಇದೆ. ಅನಾರೋಗ್ಯ ಯಾತಕ್ಕೋಸ್ಕರ ಬರ್ತಾ ಇದೆ? ಈ ಮೇಲೆ ಭೂಮಿ ಮೇಲಿರ್ತಕ್ಕಂಥ ಬಹಳಷ್ಟು ನಮ್ಮ ಮಾನವರು, ನಮ್ಮ ಆತ್ಮ ಬಂಧುಗಳು ಬಿಟ್ಟು ಬೇರೆ ಆತ್ಮಗಳು ಎಲ್ಲ ನಮ್ಮ ಆತ್ಮ ಬಂಧುಗಳೇ ಅವರೂ. ಆದ್ರೆ ಈ ಭೂಮಿ ಮೇಲೆ ಹಿಂಸೆ ಅನ್ನೋದು ಬಹಳ ನಡೀತಾ ಇದೆ. ಹಿಂಸೆ ಅಂದ್ರೆ ಒಂದು ಪ್ರಾಣಿನ ಕೊಲ್ಲೋದಾಗಿರ್ಬೋದು, ಮತ್ತೆ ಒಬ್ರಿಗೆ ಹಿಂಸೆ ಅಂದ್ರೆ ಒಬ್ರಿಗೆ ತೊಂದರೆ ಕೊಡೋದು, ಕಷ್ಟ ಕೊಡೋದು, ನೋವು ಕೊಡೋದು, ಇವೆಲ್ಲ ಹಿಂಸೆನೆ. ಅದಕ್ಕೆ ಪತ್ರಿಜಿಯವ್ರು ಹೇಳ್ತಾ ಇದ್ರು, ಹಿಂಸಾ ಚೋಡೋ ಹಂಸ ಪಕಡೋ, ಹಿಂಸೆಯನ್ನು ಬಿಟ್ಟು ನಮ್ಮ ಉಸಿರನ್ನು ನಾವು ಹಿಡಿಬೇಕು ಅಂತ. ಹೌದು, ಈ ಉಸಿರನ್ನು ಹಿಡ್ಕಂತ ಹೋದ್ರೆ ಏನಾಗುತ್ತೆ?
ಉಸಿರನ್ನ ಇಟ್ಕೊಂತ ಹೋದ್ರೆ ನಾವು ನಮ್ಗೆ ಎಷ್ಟು ವರ್ಷನೋ ಅಷ್ಟು ನಿಮಿಷ ಮಿನಿಮಮ್ ಕನಿಷ್ಠ ಅಷ್ಟು ನಿಮಿಷ ನಾವು ಧ್ಯಾನ ಮಾಡ್ತಾ ಹೋದ್ರೆ ನಮ್ಮ ಒಂದು ತಲೆ ಮೇಲಿರ್ತಕ್ಕಂಥ ಬ್ರಹ್ಮರಂಧ್ರ ಓಪನ್ ಆಗಿ ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಒಂದು ಕಾಸ್ಮಿಕ್ ಎನರ್ಜಿ ಏನ್ ಹೇಳ್ತೀವಲ್ಲ, ಆ ಕಾಸ್ಮಿಕ್ ಎನರ್ಜಿ ನಮ್ಮ ಬಾಡಿ ಒಳಗೆ ಎಂಟ್ರಿ ಆಗುತ್ತೆ. ಎಂಟ್ರಿ ಆಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ನರ ನಾಡಿಗಳನ್ನು ಶುದ್ಧಗೊಳಿಸುತ್ತೆ. ಶುದ್ಧಗೊಳಿಸಿದಾಗ ಅಲ್ಲಿ ಇರ್ತಕ್ಕಂಥ ಬ್ಲಾಕೇಜ್ ಎಲ್ಲ ಕ್ಲಿಯರ್ ಆಗಿ ನಮ್ಮ ದೇಹ ಪರಿಶುದ್ಧವಾಗುತ್ತೆ. ಅಂದ್ರೆ ಅನಾರೋಗ್ಯದಿಂದ ಆರೋಗ್ಯಕ್ಕೆ ಬರ್ತೀವಿ. So no medicine, no doctor, no hospital ಈ ಒಂದು ಕಾನ್ಸೆಪ್ಟು ಎಲ್ಲರಿಗೂ ಇಷ್ಟ ಆಗಿದೆ. ಆದ್ರಿಂದ ಇವತ್ತು ಬಹಳಷ್ಟು ಜನ ಈ ಒಂದು ಕಾನ್ಸೆಪ್ಟ್ಗೆ ಬಂದಿದ್ದಾರೆ. ಆ ಒಂದು ಧ್ಯಾನ ಅನ್ನೋದು ಬಹಳ ಸುಲಭವಾದ ಮಾರ್ಗ, ಯಾರು ಬೇಕಾದ್ರೂ ಮಾಡ್ಬೋದು. ಐದು ವರ್ಷದ ಮೇಲಿಂದ ನಾವು ಎಷ್ಟೋ ಎಪ್ಪತ್ತು ಎಂಬತ್ತು ವರ್ಷದವರಾಗ್ಲಿ ಮಾಡ್ಬೋದು. ಆದ್ರೆ ಕನಿಷ್ಠ ನಾವು ನಮ್ಗೆ ಎಷ್ಟು ವರ್ಷನ ಅಷ್ಟು ನಿಮಿಷ ಮಾಡಬೇಕು. ಆ ನಂತರ ಯಾ ಎಷ್ಟೊತ್ತು ಬೇಕು ಅದಕ್ಕೆ ಮ್ಯಾಕ್ಸಿಮಮ್ ಅನ್ನೋದು ಲಿಮಿಟ್ ಇಲ್ಲ, ಎಷ್ಟೊತ್ತು ಬೇಕಾದ್ರೂ ಧ್ಯಾನ ಮಾಡ್ಬೋದು. ನಾವು ಧ್ಯಾನ ನೆಲದ ಮೇಲೆ ಕುತ್ಕೊಂಡು ಮಾಡ್ಬೋದು, ಹಾಸಿಗೆ ಮೇಲೆ ಕುತ್ಕೊಂಡು ಮಾಡ್ಬೋದು, ಸೋಫಾ ಮೇಲೆ ಕುತ್ಕೊಂಡು ಮಾಡ್ಬೋದು, ಚೇರ್ ಮೇಲೆ ಕುತ್ಕೊಂಡು ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಧ್ಯಾನ ಕುತ್ಕೊಂಡು ಮಾಡ್ಬೋದು. ಯಾವುದೇ ಒಂದು ನಿರ್ಬಂಧ ಇಲ್ಲ. ಊಟ ಆದ್ಮೇಲೂ ಧ್ಯಾನ ಮಾಡ್ಬೋದು, ಊಟಕ್ಕಿಂತ ಮುಂಚೆ, ಸ್ನಾನಕ್ಕಿಂತ ಮುಂಚೆ, ಸ್ನಾನ ಆದ್ಮೇಲೆ ಯಾವಾಗ ಬೇಕಾದ್ರೂ ಈ ಒಂದು ಧ್ಯಾನವನ್ನು ಮಾಡ್ಬೋದು. ಧ್ಯಾನ ಮಾಡೋದ್ರಿಂದ ನಮ್ಗೆ ಆರೋಗ್ಯ ಮುಂಚೆ ಆರೋಗ್ಯ ಒಂದು ಚೆನ್ನಾಗಿರುತ್ತೆ, ನೆಮ್ಮದಿ ಇರುತ್ತೆ, ಶಾಂತಿ ಇರುತ್ತೆ. ಯಾವಾಗ ನೆಮ್ಮದಿ ಶಾಂತಿ ಇದ್ದಾಗ ನೆನಪಿನ ಶಾ ನೆನಪಿನ ಶಕ್ತಿನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇವೆಲ್ಲ ನಮ್ಗೆ ಈ ಧ್ಯಾನದಿಂದ ಸಿಗ್ತಕ್ಕಂಥ ಲಾಭಗಳು. ಇದನ್ನು ಹೇಳ್ತಾ ನನ್ನ ಈ ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ವನಜಾ. ನಾನು ನ್ಯೂ ಜೆರ್ಸಿಯಿಂದ ಇವಾಗ ವೆಕೇಶನ್ಗೆ ಅಂತ ದಾವಣಗೆರೆಗೆ ಬಂದಿದ್ದೀನಿ. ಆ್ಯಂಡ್ ನಾನು ಮೆಡಿಟೇಷನ್ಗೆ ಎರಡೂವರೆ ವರ್ಷದ ಹಿಂದೆ ಆ, ಬಂದಿದ್ದೀನಿ. ಆ, ಪ್ರಬೋಧ್ ಮಾಸ್ಟರ್ ನನಗೆ ಇನಿಸಿ ಇನಿಷಿಯೇಟ್ ಮಾಡಿದ್ರು. ಆ, ಅವಾಗಿಂದ ನಾನು ಧ್ಯಾನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಎರಡೂವರೆ ವರ್ಷದಲ್ಲಿ ನಾನು ಆ, ತುಂಬ ಸಾಧನೆ ಮಾಡಿದ್ದೀನಿ. ಸೈಲೆನ್ಸಲ್ಲಿ ನಲ್ವತ್ತೊಂದು ದಿನ ಕಂಪ್ಲೀಟ್ ಸೈಲೆನ್ಸಲ್ಲಿದ್ದು, ಆಮೇಲೆ ಎರಡು ರಿಟ್ರೀಟ್ಸಲ್ಲಿ ಲೆವೆನ್ ಲೆವೆನ್ ಡೇಸ್ ಸೈಲೆನ್ಸಲ್ಲಿದ್ದು ನಾನು ಸಾಧನೆ ಮಾಡಿದ್ದೀನಿ. ಆ ಸಾಧನೆಯಲ್ಲಿ ನನಗೆ ತುಂಬಾನೇ ಬೆನಿಫಿಟ್ಸ್ ಆಗಿದೆ. ಆ- ಆದ್ರಿಂದ ಎಲ್ರಿಗೂ ಈ ಬೆನಿಫಿಟ್ಸು ತಲುಪ್ಲಿ ಅಂತಂದು ನಾನು ಧ್ಯಾನ ಪ್ರಚಾರಕ್ಕೆ ನನ್ನ ಲೈಫನ್ನ ಡೆಡಿಕೇಟ್ ಮಾಡಿದ್ದೀನಿ.
ಮುಡುಪಾಗಿಟ್ಟು.
ಸೊ ಅದರಲ್ಲಿ ಇದು ಒಂದು ಪಾರ್ಟ್. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಮಾರುತಿರಾಮ್ ಸರ್ಗೆ, ಅನಿಲ್ ಅಂಕಲ್ಗೆ ನಮಸ್ಕಾರ. Thank you so much. And ಧ್ಯಾನ ಅನ್ನೋದು ಅದ್ಭುತವಾಗಿದ್ದು, ಬಹಳ ಈಸಿ ಆ್ಯಂಡ್
ಕಂಫರ್ಟಬಲ್.
ಕಂಫರ್ಟಬಲ್ ಆಗಿ ಮಾಡ್ಬೋದು, ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು, ಒಂದ್ ಪೈಸಾ ಖರ್ಚಿಲ್ಲ. ಕಣ್ ಮುಚ್ಕೊಂಡು ಎರಡು ಕೈನ ಈ ತರ ಬೆರಳಲ್ಲಿ ಲಾಕ್ ಮಾಡ್ಕೊಂಡು ಕಾಲ್ ಲಾಕ್ ಮಾಡಿ ಕ್ರಾಸ್ ಮಾಡ್ಬಿಟ್ಟು ಕಣ್ ಮುಚ್ಕೊಂಡು ಬ್ರೆತ್ ನ ಅಬ್ಸರ್ವ್ ಮಾಡೋದೊಂದೇ ಆ, ಸುಲಭವಾದ easiest easiest and powerful technique ಅಂತ ಹೇಳ್ಬೋದು. ಈ ಮೆಡಿಟೇಷನ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೆಕ್ನಿಕ್ಸ್ ಇದೆ, but this is the most powerful technique. ಇದು ನನ್ಗೆ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು, ಎಲ್ರಿಗೂ ವರ್ಕ್ ಆಗುತ್ತೆ. ಇದರಿಂದ ನನಗೆ ತುಂಬಾನೇ ಬೆನಿಫಿಟ್ಸ್ ಆಯ್ತು. ನನ್ನ ಹೆಲ್ತ್ ನನ್ಗೆ ಹೆಲ್ತ್ ಚಾಲೆಂಜಸ್ ಇದ್ವು, ಆ ಹೆಲ್ತ್ ಚಾಲೆಂಜಸ್ ಎಲ್ಲ ಕ್ಲಿಯರ್ ಆಯ್ತು. ನಾನು ಡಿಪ್ರೆಷನ್ ಅಲ್ಲಿದ್ದೆ, ಸ್ಯಾಡ್ನೆಸ್ ಅಲ್ಲಿದ್ದೆ, ಅದೆಲ್ಲ ಹೋಯ್ತು. ಇವಾಗ ನಾನು ಹ್ಯಾಪಿಯಾಗಿದ್ದೀನಿ. ಸೊ ಎಲ್ರೂ ಬನ್ರಿ, ಮೆಡಿಟೇಷನ್ ಕಲೀರಿ, ಮಾಡ್ರಿ, ನಿಮ್ ಲೈಫನ್ನ ಜಾಯ್ಫುಲ್ ಆಗಿ ಮಾಡ್ಕೊಳ್ರಿ, ಸೆಲೆಬ್ರೇಟ್ ಮಾಡ್ಕೊಳ್ರಿ ನಿಮ್ ಲೈಫನ್ನ. Thank you.
ಶಿವನ ಹತ್ರ ಹೋಗ್ಬೇಕು ಅಂದ್ರೆ ನಾವು ಕಣ್ಮುಚ್ಚಿ ಧ್ಯಾನ ಮಾಡಬೇಕು ಮಾಸ್ಟರ್ಸ್. ನಿಧಾನವಾಗಿ ಎರಡು ಕೈಗಳನ್ನು ಬಿಡಿಸ್ಕೊಂಡು ಕಣ್ಣಿನ ಮೇಲೆ ಇಟ್ಕೊಳ್ಳಿ. ಸಹಜ ಸ್ಥಿತಿಗೆ ಬನ್ನಿ. ಐದು ಸೆಕೆಂಡ್ಗಳು. ನಾಲ್ಕು, ಮೂರು, ಎರಡು, ಒಂದು, ಸೊನ್ನೆ. ನಿಧಾನವಾಗಿ ಕಣ್ಣನ್ನು ಒರೆಸ್ತಾ, ಕೈ ಕೆಳಗಿಳಿಸ್ತಾ, ಕಣ್ಣನ್ನು ಓಪನ್ ಮಾಡ್ತಾ ಬನ್ನಿ ಮಾಸ್ಟರ್ಸ್.